ನಮಸ್ಕಾರ ಮಿತ್ರರೇ, ಇಂದು ನಾವು ಕೇಳುತ್ತಿರುವ ಕಥೆ ಒಂದು ಕೇವಲ ಪೌರಾಣಿಕ ಚಿತ್ರಣವಲ್ಲ, ಇದು ನಿಷ್ಠೆಯ ಪ್ರತೀಕ, ತ್ಯಾಗದ ಶಿಲ್ಪಿ, ಧರ್ಮದ ಜ್ಯೋತಿಯಾಗಿರುವ ಭೀಷ್ಮನ ಮಹಾಯಾನ. ಹೀಗೆ ಕಥೆಗಳ ಮೂಲಕ ನಾವು ಕೇವಲ ಸ್ಮರಣೆಯೊಳಗೆ ಮಾತ್ರ ಸಾಗುವುದಿಲ್ಲ, ನಾವು ಧರ್ಮ, ನಂಬಿಕೆ ಮತ್ತು ಮಾನವೀಯತೆಯ ಕಿರಣವನ್ನು ಹತ್ತಿರದಿಂದ ಅನುಭವಿಸುತ್ತೇವೆ. ಈ ಕಥೆ ಪುರಾಣದ ಪುಟಗಳಲ್ಲಿ ಮಾತ್ರ ಸೀಮಿತವಲ್ಲ, ಇದು ಇಂದಿನ ಜೀವನಕ್ಕೂ ಸ್ಪಷ್ಟವಾದ ದಿಕ್ಕು ತೋರಿಸುತ್ತದೆ. ಅಪ್ಪ ಮಕ್ಕಳ ಮಧ್ಯದ ಪ್ರೀತಿ, ರಾಜಕೀಯದ ಗೊಂದಲ, ನಿಷ್ಠೆಯ ಗಂಭೀರತೆ ಎಲ್ಲವೂ ಈ ಕಥೆಯಲ್ಲಿ ಇದೆ. ಆದ್ದರಿಂದ ಕೇಳೋಣ ಈ ಅಜರಾಮರದ ವ್ಯಕ್ತಿಯ ಪವಿತ್ರ ಯಾನವನ್ನು. ದೇವತೆಯಿಂದ ಜನಿಸಿದ, ಪ್ರತಿಜ್ಞೆಯಿಂದ ಜೀವಿಸಿದ, ಧರ್ಮದಿಂದ ಅಮರನಾದ ಗಂಗಾಪುತ್ರ ಭೀಷ್ಮನ ಕತೆ. ಬಹುಪಾತಕಿಯಿಂದ ದೂರವಾಗಬೇಕಾದ ದೇವತೆಗಳು ನದಿಯಲ್ಲಿ ನಾದವನಾಗಿ ಹರಿದು ಗಂಗೆಯ ಮಡಲಲ್ಲಿ ಪುನರ್ಜನ್ಮ ಪಡೆಯುತ್ತಾರೆ. ಅವುಗಳಲ್ಲಿ ಒಬ್ಬನು ದೇವವ್ರತ. ಮಾನವನಾಗಿ ಹುಟ್ಟಿ ಭೂಮಿಯಲ್ಲಿ ತಮ್ಮ ಶಾಪವನ್ನೇ ಪುಣ್ಯವಾಗಿ ಪರಿವರ್ತಿಸಿಕೊಳ್ಳಬೇಕಾಗುತ್ತದೆ. ಶಾಂತನು ಎಂಬ ಹಸ್ತಿನಾಪುರದ ರಾಜನು ಒಂದು ದಿನ ಗಂಗೆಯ ತೀರದಲ್ಲಿ ಸಾಗುತ್ತಿರುವಾಗ ಅಲ್ಲಿ ನದಿಯಲ್ಲಿ ತೇಲುತ್ತಿರುವ ಒಬ್ಬ ಸುಂದರಿಯಾದ ದೇವ ಮಹಿಷಿಯನ್ನು, ಗಂಗಾದೇವಿಯನ್ನು ಕಾಣುತ್ತಾನೆ. ಅವಳ ಸೌಂದರ್ಯ ಮತ್ತು ಮೌನ ಆತನನ್ನು ಮೋಡಿ ಮಾಡಿಬಿಡುತ್ತದೆ. ಅವಳಿಗೆ ಮದುವೆ ಪ್ರಸ್ತಾಪ ಇಡುವಾಗ ಅವಳು ಒಂದು ಷರತ್ತು ಇಡುತ್ತಾಳೆ. ಆ ಷರತ್ತು ಏನು ಎಂದರೆ, ನೀನು ಯಾವಾಗಲೂ ನನ್ನ ಮೇಲೆ ಪ್ರಶ್ನೆ ಕೇಳಬಾರದು, ನಾನು ಏನೇ ಮಾಡಿದರೂ ಕೂಡ ಸಹನೆಯಿಂದ ಇರಬೇಕು ಎಂದು. ಶಾಂತನು ಈ ಷರತ್ತಿಗೆ ಒಪ್ಪುತ್ತಾನೆ. ಅವರಿಬ್ಬರ ಮದುವೆ ಕೂಡ ಆಗುತ್ತದೆ. ಗಂಗಾದೇವಿ ತನ್ನ ಮಕ್ಕಳನ್ನು ಒಂದೊಂದಾಗಿ ನದಿಗೆ ಎಸೆದು ಬಿಡುತ್ತಾಳೆ. 7 ಮಕ್ಕಳು ಹೀಗೇ ನದಿಗೆ ಸೇರುತ್ತವೆ. ಶಾಂತನು ನೋವಿನಿಂದ ಕೆಂಗೆಡುತ್ತಾನೆ. ಆದರೆ ವಾಗ್ದಾನ ಪಾಲನೆಗಾಗಿ ಮೌನವಾಗಿರುತ್ತಾನೆ. ಆದರೆ 8ನೇ ಮಗ ಹುಟ್ಟಿದಾಗ ಶಾಂತನು ಆಕೆ ಕಾರ್ಯವನ್ನು ತಡೆಹಿಡಿದು ಪ್ರಶ್ನಿಸುತ್ತಾನೆ. ಆಗ ಗಂಗಾದೇವಿಯು ತನ್ನ ಸತ್ಯವನ್ನು ಬಹಿರಂಗಪಡಿಸುತ್ತಾಳೆ. ಈ ಮಕ್ಕಳು ವಸುಗಳು, ಶಾಪಿತ ದೇವತೆಗಳು. ಅವಳ ತವಕದಿಂದ ಅವರ ಶಾಪ ಮುಕ್ತಿಯಾಗಿದೆ. ಆದರೆ ದೇವವ್ರತನಿಗೆ ಭೂಲೋಕದಲ್ಲಿ ಉಳಿದ ಮಹಾನ್ ಕಾರ್ಯವೊಂದು ಮಾಡಬೇಕಿತ್ತು. ಆತನಿಗೆ ಗಂಗಾದೇವಿ ದೇವತೆಗಳಿಂದ ವಿದ್ಯೆ, ಶಸ್ತ್ರ ಮತ್ತು ಧರ್ಮ ಪಾಠಗಳನ್ನು ಕಲಿಸುತ್ತಾಳೆ.
ಗಂಗಾದೇವಿ ದೇವವ್ರತನನ್ನು ಹಸ್ತಿನಾಪುರಕ್ಕೆ ಕರೆದೊಯ್ದು ಶಾಂತನುವಿಗೆ ಒಪ್ಪಿಸುತ್ತಾಳೆ. ದೇವವ್ರತನು ಅತ್ಯಂತ ಪ್ರತಿಭಾವಂತ, ಶೂರ ಮತ್ತು ಧರ್ಮನಿಷ್ಠ. ರಾಜಕುಮಾರನಿಗಾಗಿ ಬೆಳೆಯುತ್ತಾನೆ. ಅವನು ರಾಜಕುಮಾರನಾಗಿ ಕುಮಾರರಲ್ಲಿಯೇ ಶ್ರೇಷ್ಠವಾಗುತ್ತಾನೆ. ಶಾಂತನು ಮತ್ತೆ ಪ್ರೀತಿಯಲ್ಲಿ ಬೀಳುವಂತೆ ಮಾಡುವುದು ಸತ್ಯವತಿಯ ಭೇಟಿಯಲ್ಲಿ ಸಾಧ್ಯವಾಗುತ್ತದೆ. ಆದರೆ ಸತ್ಯವತಿಯು ಹೇಳುತ್ತಾಳೆ, ನನ್ನ ಮಗನೇ ಸಿಂಹಾಸನಕ್ಕೆ ಹಕ್ಕುದಾರ ಆಗಬೇಕು ಎಂದು. ರಾಜಕುಲದ ಶ್ರೇಷ್ಠತೆಗೆ ಬಾಧಕವಾಗದಂತೆ ಮಾಡಲು ದೇವವ್ರತನು ತಾನು ಮದುವೆಯಾಗದೆ, ಮಕ್ಕಳನ್ನು ಹೊಂದದೆ, ಸಿಂಹಾಸನಕ್ಕೆ ಯಾವುದೇ ಹಕ್ಕು ಇಲ್ಲದಂತೆ ಮಹಾಪ್ರತಿಜ್ಞೆ ಮಾಡಿಬಿಡುತ್ತಾನೆ. ಆ ಕ್ಷಣದಿಂದ ದೇವತೆಗಳು ಭೀಷ್ಮ ಭೀಷ್ಮ ಎಂದು ಘೋಷಿಸುತ್ತವೆ. ಭೀಷ್ಮ ಎಂದರೆ ಭೀಕರ ಪ್ರತಿಜ್ಞೆ ಮಾಡಿದವನು. ಈ ಪ್ರತಿಜ್ಞೆಯ ತ್ಯಾಗದ ಭಾರವು ಅಪಾರ. ವೈವಾಹಿಕ ಜೀವನದ ಆಸೆಗಳನ್ನು, ತಂದೆಯೊಂದಿಗೆ ಸಮಾನ ಜೀವನದ ಎಲ್ಲ ಬಯಕೆಗಳನ್ನು ತ್ಯಜಿಸುತ್ತಾನೆ. ಭವಿಷ್ಯದ ರಾಜ ವಿಚಿತ್ರವೀರ್ಯನಿಗೆ ವಧುಗಳನ್ನು ಹುಡುಕಲು ಭೀಷ್ಮನು ಕಾಶಿರಾಜನ ಸ್ವಯಂವರಕ್ಕೆ ಹೋಗುತ್ತಾನೆ. ಅಲ್ಲಿ ಅಂಬಾ, ಅಂಬಿಕಾ ಮತ್ತು ಅಂಬಾಲಿಕೆಯನ್ನು ವಿಜಯಕರಾಗಿ ತನ್ನೊಂದಿಗೆ ಕರೆದೊಯ್ಯುತ್ತಾನೆ. ಆದರೆ ಅಂಬಾ ಭೀಷ್ಮನ ಮುಂದೆ ತನ್ನ ಪ್ರೀತಿಯ ಕಥೆಯನ್ನು ಹೇಳುತ್ತಾಳೆ. ಅವಳು ಕಾಶ್ಯರಾಜನ ಪುತ್ರ ಶೈಲ್ಯನನ್ನು ಪ್ರೀತಿಸುತ್ತಿದ್ದಳು. ಭೀಷ್ಮನು ತಕ್ಷಣವೇ ಅವಳನ್ನು ಶೈಲ್ಯನ ಬಳಿಗೆ ಕಳಿಸುತ್ತಾನೆ. ಆದರೆ ಶೈಲ್ಯ ಅವಳನ್ನು ತಿರಸ್ಕರಿಸಿಬಿಡುತ್ತಾನೆ. ಏಕೆಂದರೆ ಅವಳು ಭೀಷ್ಮನಿಂದ ಬಲವಂತವಾಗಿ ತಂದೆ ಎಂಬ ಅವಮಾನ ಬಿದ್ದಿರುತ್ತೆ. ಅಂಬಾ ಸಂಕಟದ ಹೊತ್ತಿನಲ್ಲಿ ಭೀಷ್ಮನಿಗೆ ಮದುವೆಯಾಗಿ ತನ್ನ ಮಾನ ಉಳಿಸಬೇಕೆಂದು ಕೇಳುತ್ತಾಳೆ. ಆದರೆ ಭೀಷ್ಮನು ತನ್ನ ಪ್ರತಿಜ್ಞೆಯಿಂದ ಹಿಂದೆ ಹೋಗಲಾಗದೆ ನಿರಾಕರಿಸುತ್ತಾನೆ. ಅಂಬಾ ಆಘಾತದಿಂದ ಭೀಷ್ಮನನ್ನು ಶಪಿಸಿ ಹೋಗುತ್ತಾಳೆ. ಭವಿಷ್ಯದ ವಂಶವನ್ನು ಗಟ್ಟಿ ಹಿಡಿಯಲು ಭೀಷ್ಮನು ನಿಷ್ಠೆಯ ಚಿಹ್ನೆಯಾಗಿ ಬಾಳುತ್ತಿದ್ದ. ಅವನ ರಾಜ ಸಲಹೆಗಾರ, ಯುದ್ಧಗುರು, ರಾಜಧಾನಿಯ ಧರ್ಮದ ಧ್ವಜ. ಅವನು ತನ್ನ ಜವಾಬ್ದಾರಿಯನ್ನು ಯಾವತ್ತೂ ಸಣ್ಣದಾಗಿ ನೋಡುವುದಿಲ್ಲ. ಅವನ ತಾತ್ವಿಕತೆ, ರಾಜಕೀಯ ಬುದ್ಧಿಮತ್ತೆ, ಶಕ್ತಿಯ ಸಮತೋಲನ ಎಲ್ಲವೂ ಇತಿಹಾಸದಲ್ಲಿ ಅಮರವಾಗಿದೆ. ಪಾಂಡವರು, ಕೌರವರು ಇಬ್ಬರ ಮೇಲೆಯೂ ಅವನ ಪ್ರೀತಿ. ಆದರೆ ಅವನು ಧರ್ಮಪಥದಲ್ಲಿ ಮಾತ್ರ ಇಳಿದವನು.
ಅಧರ್ಮದ ತೀವ್ರತೆ ಹೆಚ್ಚಾದಾಗ ಪಾಂಡವರು ನ್ಯಾಯಕ್ಕಾಗಿ ಯುದ್ಧ ಎಂಬ ಮಾರ್ಗಕ್ಕೆ ಇಳಿದರು. ಭೀಷ್ಮನು ಕುರುವಂಶದ ಹಿರಿಯನಾಗಿ ಕೌರವ ಪಕ್ಷದ ಸೇನಾಧಿಕಾರಿಯಾಗಿ ಯುದ್ಧಕ್ಕೆ ಇಳಿಯಬೇಕಾಯಿತು. ಆದರೂ ಅವನು ಪಾಂಡವರ ಮೇಲಿನ ಪ್ರೀತಿಯಿಂದ ಶಕ್ತಿಯ ಸಂಪೂರ್ಣ ಬಳಕೆ ಮಾಡುತ್ತಿಲ್ಲ ಎಂಬುದನ್ನು ಯಾರೂ ಹೇಳದಂತೆ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಾನೆ. ಅವನು ಹೇಳುತ್ತಾನೆ, ನಾನು ಯುದ್ಧದಲ್ಲಿ ಧರ್ಮದಿಂದ ವಿಪರೀತ ಏನೂ ಮಾಡೋದಿಲ್ಲ ಎಂದು. ಅವನ ಶಕ್ತಿಯನ್ನು ಕಡಿಮೆ ಮಾಡುವುದು ಅನಿವಾರ್ಯವಾದಾಗ ಶಿಖಂಡಿಯ ನೆರವಿನಿಂದ ಅರ್ಜುನನು ಭೀಷ್ಮನ ಮೇಲೆ ಬಾಣ ಮಳೆಗೊಳಿಸುತ್ತಾನೆ. ಭೀಷ್ಮನು ಶರಶಯ್ಯೆಗೆ ಬಿದ್ದು ಹೋಗುತ್ತಾನೆ. ಅವನ ಬಾಣಗಳ ಮೇಲೆ ಬಿದ್ದರೂ ಸಾವನ್ನಪ್ಪುವುದಿಲ್ಲ, ಏಕೆಂದರೆ ಅವನ ಇಷ್ಟ ಮೃತ್ಯುವನ್ನು ಆಶೀರ್ವಾದವಾಗಿ ಪಡೆದಿದ್ದ. ಭೀಷ್ಮನು ತನ್ನ ಕೊನೆಯ ದಿನಗಳಲ್ಲಿ ಶರಶಯ್ಯೆಯ ಮೇಲೆ ನಿದ್ದೆ, ಆಹಾರ ಎಲ್ಲವೂ ಮರೆತು ಧರ್ಮೋಪದೇಶವನ್ನು ಮಾಡುತ್ತಾನೆ. ಅವನು ಯುದ್ಧ, ರಾಜಕೀಯ ನೈತಿಕತೆ, ಧರ್ಮ, ಪ್ರಜಾಪಾಲನೆ, ಕುಟುಂಬದ ಬಲವರ್ಧನೆ ಇವೆಲ್ಲದರ ಬಗ್ಗೆ ಮಹಾಪಾಠಗಳನ್ನು ಕೊಡುತ್ತಾನೆ. ಅವನು ಮಕರ ಸಂಕ್ರಮಣದ ಪವಿತ್ರ ದಿನವನ್ನು ಕಾಯುತ್ತಾನೆ. ಆಗ ಸೂರ್ಯನು ಉತ್ತರಾಯಣಕ್ಕೆ ಸಾಗುವ ಕಾಲ. ಇಷ್ಟ ಮೃತ್ಯುವಿನ ವರದಿಂದ ಆತನ ಇಚ್ಛಿತ ಕಾಲದಲ್ಲಿಯೇ ಪ್ರಾಣತ್ಯಾಗ ಮಾಡುತ್ತಾನೆ. ಸ್ನೇಹಿತರೆ, ನಾವು ಇಲ್ಲಿ ಕಲಿಯಬೇಕಾದ ಮೌಲ್ಯಪಾಠ ಏನೆಂದರೆ, ಪ್ರತಿಜ್ಞೆ ಎಂದರೆ ಧರ್ಮದ ಬಾಧ್ಯತೆ. ಇದನ್ನು ಪಾಲಿಸಲು ಬೇಕಾಗುವ ಶಕ್ತಿ, ಮನಸ್ಸಿನ ಶುದ್ಧತೆ ಅಗತ್ಯ. ತ್ಯಾಗವೇ ಶ್ರೇಷ್ಠತೆಯ ಅಡಿಪಾಯ. ವೈಯಕ್ತಿಕ ಆಸೆಗಳನ್ನು ಬಲಿಕೊಡುವುದು ಎಲ್ಲರಿಂದ ಸಾಧ್ಯವಲ್ಲ. ಧರ್ಮಪಥದಲ್ಲಿ ನಡೆಯುವುದು ಸುಲಭವೂ ಅಲ್ಲ. ಆದರೆ ಅದು ಶ್ರದ್ಧೆಯಿಂದ ಸಾಗಿದರೆ ಇತಿಹಾಸವು ನಮಗೆ ನಮನ ಮಾಡುತ್ತದೆ. ಅರ್ಥ, ಕಾಮ, ಮೋಹ, ಮಾಯೆ ಎಲ್ಲವೂ ಮೀರಿ ನಿಷ್ಠೆಯ ಬದುಕು ಶ್ರೇಷ್ಠ. ಬಲವಂತಕ್ಕೆಲ್ಲ ಧರ್ಮದ ಉತ್ತರ ಇರುತ್ತದೆ. ಧರ್ಮವನ್ನು ಉಳಿಸಲು ಬೇಕಾದರೆ ತ್ಯಾಗವನ್ನು ಎದುರಿಸಬೇಕು. ಭೀಷ್ಮ ಒಬ್ಬ ರಾಜಕುಮಾರ, ಯೋಧ, ತತ್ವಜ್ಞ, ಧರ್ಮದ ದೂತ, ಶ್ರೇಷ್ಠತೆಯ ಪ್ರತೀಕ. ಅವನು ಪುರಾಣಗಳಲ್ಲೊಬ್ಬ ಪಾತ್ರವಲ್ಲ, ಅವನು ಇಂದಿನ ನಾವೆಲ್ಲರ ಜೀವನದಲ್ಲಿ DharmaPatha ದ ದೀಪ. ತ್ಯಾಗವೇ ಶ್ರೇಷ್ಠತೆಯ ಅಡಿಪಾಯ. ಅವನು ಪುರಾಣಗಳಲ್ಲೊಬ್ಬ ಪಾತ್ರವಲ್ಲ, ಅವನು ಇಂದಿನ ನಾವೆಲ್ಲರ ಜೀವನದಲ್ಲಿ DharmaPatha ದ ದೀಪ.
ಮಿತ್ರರೇ, ಈಗ ನಾವು ಕೇಳಿದ ಭೀಷ್ಮನ ಪವಿತ್ರ ಪಥ ಒಂದು ಶುದ್ಧತೆಯ ದರ್ಶನ. ಜೀವಂತ ಧರ್ಮ, ಜೀವಮಾನ ತ್ಯಾಗ, ನಿರ್ದಯ ನ್ಯಾಯಪಾಲನೆ ಮತ್ತು ಪ್ರೀತಿಯ ಮೌನ, ಇವೆಲ್ಲ ಭೀಷ್ಮನ ಬದುಕಿನಲ್ಲಿ ಒಂದೊಂದು ಪಾಠ. ಅವನ ಜೀವನದಲ್ಲಿ ಯಾರಿಂದಲೂ ಗೌರವವನ್ನು ಬಿಡಲಿಲ್ಲ. ಆದರೆ ಅವನ ನಿಷ್ಠೆಯಿಂದ ಎಲ್ಲರೂ ಅವನಿಗೆ ವಂದಿಸಿದರು. ಅವನ ಶರಶಯ್ಯೆಯ ಮೇಲೆ ಕೊನೆಗೂ ಶಾಶ್ವವಿಡುವ ಮುನ್ನ ಭೀಷ್ಮನು ತಮಗೆ ಧರ್ಮದ ದೀಪವನ್ನೇ ನೀಡಿ ಹೋದನು. ಇವತ್ತಿನ ನಮ್ಮ ಜೀವನದಲ್ಲೂ ಬಲವಂತ ನಿರ್ಧಾರ, ನಿಷ್ಠೆ ಮತ್ತು ಸತ್ಯದ ಹಾದಿಯಲ್ಲಿ ನಡೆಯಬೇಕಾದಾಗ ಭೀಷ್ಮನ ಕತೆ ನಮಗೆ ಪ್ರೇರಣೆಯಾಗಿ ನೆನಪಾಗಬೇಕು. ನಾವು ಎಲ್ಲರೂ ಭೀಷ್ಮನಂಥ ಧೈರ್ಯದಿಂದ ನಿರ್ಧಾರ ಮಾಡಬಲ್ಲವರೆಂದು ಈ ಕತೆ ನಾವೆಲ್ಲರೂ ಭೀಷ್ಮನಂತೆ ಧೈರ್ಯದಿಂದ ನಿರ್ಧಾರ ಮಾಡಬಲ್ಲವರೆಂದು ಈ ಕತೆ ನಮಗೆ ಆಶಿಸುತ್ತದೆ. ಧನ್ಯವಾದಗಳು. ಇಂತಹ ಧರ್ಮಮೂಲ್ಯ ಕತೆಗಳನ್ನು ಮತ್ತಷ್ಟು ಕೇಳಲು ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ. ಇನ್ನು ಮುಂಬರುವ ಧರ್ಮಯಾನದಲ್ಲಿ ಪುನಃ ಭೇಟಿಯಾಗೋಣ. ಜೈ ಧರ್ಮ, ಜೈ ಭಾರತ.